ವಿಧಾನಸಭಾ ಕ್ಷೇತ್ರದ ಸೋನೂರು ತಾಲೂಕಿನಲ್ಲಿ ಇಪ್ಪತ್ತು ವರ್ಷದ ನಂತರ ಕೂಡ ಅಲ್ಲಿ ನೀರಿನ ಕುಡಿಯುವ ನೀರಿನ ಸಮಸ್ಯೆನೂ ಬಗೆಹರದಿಲ್ಲ ಉತ್ತರ ಕರ್ನಾಟಕದ ಬಹಳಷ್ಟು ಜಿಲ್ಲೆಗಳಲ್ಲಿ ಏನು ಆಕಸ್ಮಿಕವಾಗಿ ಪ್ರವಾಹ ಬಂದು ಹಾನಿ ಆಗ್ತಾ ಇತ್ತು ಅದಕ್ಕೆ ಒಂದು ಯೋಜನೆಯನ್ನು ಸಿದ್ಧಪಡಿಸಿದ್ದಾರೆ ಬೆಣ್ಣೆಹಳ್ಳದ ಉಗಮ ಸ್ಥಾನ ವಿಧಾನಸಭಾ ಕ್ಷೇತ್ರದ ಅಲ್ಲಿಂದಲೇ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನನ್ನ ತಮ್ಮ ಮುಖಾಂತರ ಮನವಿ ಮಾಡಿದೆ ಈಗಾಗಲೇ ಶಿಗ್ಗಾವಿಗೆ ನಾಗನೂರ್ ಕೆರೆ ಸೌನೂರಿಗೆ ಮೋತಿ ತಾಲಾ ಹಾಗೂ ಬಂಕಾಪುರ್ಗೆ ನಮ್ಮ ಕುಣಿಮೆ ತವರ್ ಮೇಳ ಕೆರೆ ಅಂತೇಳಿ ಮೂರು ಕೆರೆಗಳನ್ನು ಐಡೆಂಟಿಫೈ ಮಾಡಿದವು ಆದಷ್ಟು ಬೇಗ ಆ ಮೂರು ಕೆರೆಗಳಿಂದ ಆ ಮೂರು ಪಟ್ಟಣಗಳಿಗೆ ನೀರಿನ ವ್ಯವಸ್ಥೆ ಮಾಡಿದರೆ ಸುಮಾರು ಏನು ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ ವಾರಕ್ಕೆ ಎರಡೋ ಎರಡು ದಿನ ಆದರೂ ಕೊಟ್ಟರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಮೂರು ಪಟ್ಟಣಗಳಲ್ಲಿ ನೀರಿನ ಭಾವನೆ ತಪ್ಪುತ್ತೇನೆ ಅಂತೇಳಿ ಬೇಗ ಎಸ್ ಎಲ್ ಬೇಗ ಮಾಡಿ ಫಿನಿಶ್ ಮಾಡಿ ಪ್ರಥಮ ಬಾರಿ ಬಂದಿದ್ದೀರಿ ಅದಕ್ಕೆ ಎಲ್ಲಕ್ಕಿಂತ ಮೊದಲ ಆದ್ಯತೆ ಈಗ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆ ಜೋರು ಮಾತಾಡಿ ಮೈಕ್ ಸರಿ ಉಂಟು ನೀವು ವಾಯ್ಸ್ ಸರಿ ಮಾಡಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆ ಇದು ಹಾವೇರಿ ಜಿಲ್ಲೆ ಇದು ಸರ್ವಜ್ಞನ ನಾಡು ಇದು ಕನಕದಾಸರ ನಾಡು ಇದು ಶಿಶುನಾಳ ಶರೀಫರು ಹಾಗೂ ನಮ್ಮ ಕುಮಾರ ಶಿವಯೋಗಿಗಳು ಪಂಚಾಕ್ಷರ ಗವಾಯಿಗಳು ಪುಟ್ಟರಾಜ ಗವಾಯಿಗಳು ಹಾಗೆ ಭಾವೈಕ್ಯತೆ ಮಠವಾದಂತಹ ವಕೀರೇಶ್ವರ ನಾಡಿದ್ರು ಈ ನಾಡಿನ ಈ ನಾಡಿನಲ್ಲಿ ಬರುವ ಶಿಗಾಂವ್ ಸೌಂದರ ವಿಧಾನಸಭಾ ಕ್ಷೇತ್ರದಿಂದ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ ಶಿಗ್ಗಾಂವ್ ಸೌಂದರ ವಿಧಾನಸಭಾ ಕ್ಷೇತ್ರದ ಎಲ್ಲರಿಗೂ ಕೂಡ ತಮ್ಮ ಮುಖಾಂತರ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ನನ್ನ ಮತಕ್ಷೇತ್ರದ ಸೌನೂರ್ ತಹಸೀಲ್ದಾರ್ ಆಫೀಸು ಸುಮಾರು ಎರಡು ಸಾವಿರದ ಒಂದರಲ್ಲಿ ಒಂದು ನೀರಿನ ಈ ಕುಡಿಯುವ ನೀರಿನ ಗಲಾಟೆಯಲ್ಲಿ ಅದು ಸುಟ್ಟು ಸುಟ್ಟು ಹೋಗಿತ್ತು ಅಲ್ಲಿರುವ ಎಲ್ಲ ದಾಖಲೆ ದಾಖಲೆಗಳು ಎಲ್ಲ ನಾಶ ಆಗಿದವು ಸುಮಾರು ಇಪ್ಪತ್ತು ವರ್ಷಗಳಿಂದ ಸವಣೂರ್ ತಾಲೂಕಿನ ನನ್ನ ನನ್ನ ವಿಧಾನಸಭಾ ಕ್ಷೇತ್ರದ ಸವಣೂರು ತಾಲೂಕಿನಲ್ಲಿ ರೈತರು ದಾಖಲೆಗಳಿಗೆ ಪರದಾಡ್ತಾ ಇದ್ದಾರೆ ಇಪ್ಪತ್ತು ವರ್ಷದ ನಂತರ ಕೂಡ ಅಲ್ಲಿ ನೀರಿನ ಕುಡಿಯುವ ನೀರಿನ ಸಮಸ್ಯೆನೂ ಬಗೆಹರದಿಲ್ಲ ಜೊತೆಗೆ ಸುಟ್ಟು ನಾಶವಾದಂತಹ ದಾಖಲೆಗಳನ್ನ ಸಮಸ್ಯೆ ಕೂಡ ಬಗೆಹರ್ದಿಲ್ಲ ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಈಗಾಗಲೇ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ ಆದಷ್ಟು ಬೇಗ ಆ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತ ಹೇಳಿ ನಾನು ತಮ್ಮ ಮುಖಾಂತರ ಮನವಿ ಮಾಡ್ತೇನೆ ಕ್ಷೇತ್ರದಲ್ಲಿ ಮುಖ್ಯವಾಗಿ ಬೆಣ್ಣೆ ಹಳ್ಳದ ಉಗಮ ಸ್ಥಾನ ಶಿಗ್ಗಾಂ ಸುಂದರ ವಿಧಾನಸಭಾ ಕ್ಷೇತ್ರದ ಒಂದು ಹೊಸೂರು ಗ್ರಾಮದಲ್ಲಿ ಬೆಣ್ಣೆಹಳ್ಳ ಉಗಮವಾಗಿದೆ ಈಗಾಗಲೇ ನಮ್ಮ ಸರ್ಕಾರ ಏನು ಬೆಣ್ಣೆಹಳ್ಳದಿಂದ ಏನು ಉತ್ತರ ಕರ್ನಾಟಕದ ಬಹಳಷ್ಟು ಜಿಲ್ಲೆಗಳಲ್ಲಿ ಏನು ಆಕಸ್ಮಿಕವಾಗಿ ಪ್ರವಾಹ ಬಂದು ಹಾನಿ ಆಗ್ತಾ ಇತ್ತು ಅದಕ್ಕೆ ಒಂದು ಯೋಜನೆಯನ್ನು ಸಿದ್ಧಪಡಿಸಿದ್ದಾರೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಯೋಜನೆಯನ್ನು ಬೆಣ್ಣೆ ನಮ್ಮ ಸರ್ಕಾರ ಈಗ ಘೋಷಣೆ ಮಾಡಿದೆ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ಜೊತೆಗೆ ನಾನು ಒಂದು ಮನವಿ ಮಾಡ್ತೇನೆ ಬೆಣ್ಣೆಹಳ್ಳದ ಉಗಮ ಸ್ಥಾನ ಶಿಗ್ಗಾಂವಸವೂರು ವಿಧಾನಸಭಾ ಕ್ಷೇತ್ರದ ಹೊಸೂರು ಅಲ್ಲಿಂದಲೇ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಅವರಿಗೆ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ನನ್ನ ವಿಧಾನಸಭಾ ಕ್ಷೇತ್ರದ ಶಿಗ್ಗಾಂವಸವನೂರು ಮತ್ತು ಬಂಕಾಪುರ್ ಮೂರು ಒಂದು ಏನು ಪುರಸಭಾ ಪುರಸಭೆಗಳಿವೆ ಅಲ್ಲಿ ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ ಅಲ್ಲಿ ಕುಡಿಯೋ ನೀರಿನ ಬಹಳಷ್ಟು ದೊಡ್ಡ ಸಮಸ್ಯೆ ಇದೆ ಈಗಾಗಲೇ ಶಿಗ್ಗಾವಿಗೆ ನಾಗನೂರ್ ಕೆರೆ ಸವಣೂರ್ಗೆ ಮೋತಿ ತಾಲಾಬ್ ಹಾಗೂ ಬಂಕಾಪುರ್ಗೆ ನಮ್ಮ ಕುಡಿಮೆ ತವರ್ಮೇಳ ಕೆರೆ ಅಂತೇಳಿ ಮೂರು ಕೆರೆಗಳನ್ನು ಐಡೆಂಟಿಫೈ ಮಾಡಿದವು ತಮ್ಮ ಮುಖಾಂತರ ನಾನು ನಾನು ಸಚಿವರಿಗೆ ಮನವಿ ಮಾಡ್ತಾ ಇದ್ದೀನಿ ಆದಷ್ಟು ಬೇಗ ಆ ಮೂರು ಕೆರೆಗಳಿಂದ ಆ ಮೂರು ಪಟ್ಟಣಗಳಿಗೆ ನೀರಿನ ವ್ಯವಸ್ಥೆ ಮಾಡಿದರೆ ಸುಮಾರು ಏನು ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ ವಾರಕ್ಕೆ ಎರಡು ಎರಡು ದಿನ ಆದರೂ ಕೊಟ್ಟರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಮೂರು ಪಟ್ಟಣಗಳಲ್ಲಿ ನೀರಿನ ಬವಣೆ ತಪ್ಪುತ್ತೆ ಅಂತೇಳಿ ಈ ಮುಖಾಂತರ ನಾನು ತಮ್ಮಲ್ಲಿ ನಾನು ನಾನು ಸಚಿವರಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ ಜೊತೆಗೆ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಬೇಗ ಬೇಗ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಮುನ್ನೂರ ಎಪ್ಪತ್ತೊಂದು ಜೆ ಕೊಡುವ ಮುಖಾಂತರ ಆರು ಜಿಲ್ಲೆಗಳಿಗೆ ವಿಶೇಷ ಸ್ಥಾನಮಾನ ಸಿಕ್ಕಿದೆ ಜೊತೆಗೆ ತುಂಗಭದ್ರಾ ಡ್ಯಾಮಿನಿಂದ ನಮ್ಮ ಬಳ್ಳಾರಿ ಮತ್ತು ವಿಜಯಪುರ ಜಿಲ್ಲೆಗಳಿಗೂ ನೀರಾವರಿ ಸೌಲಭ್ಯ ಇದೆ ಬಿಜಾಪುರ ಬಾಗಲಕೋಟೆಗೂ ಸೌಲಭ್ಯ ಇದೆ ಆದರೆ ಉತ್ತರ ಕರ್ನಾಟಕದಲ್ಲಿ ಹೆಬ್ಬಾಗಿರೋ ಹಾವೇರಿ ಗದಗ ಮತ್ತು ಧಾರವಾಡಗೆ ಯಾವುದೇ ರೀತಿಯ ಶಾಶ್ವತ ನೀರಾವರಿ ಯೋಜನೆ ಇಲ್ಲ ಕುಡಿಯುವ ನೀರಿಗೆ ಸಮಸ್ಯೆ ಇದೆ ಆದ್ದರಿಂದ ವರ್ಧಾ ಬಿಡ್ತಿ ನದಿ ಜೋಡಣೆ ಮಾಡುವ ಮುಖಾಂತರ ಧಾರವಾಡ ಹಾವೇರಿ ಹಾಗೂ ಗದಗ ಜಿಲ್ಲೆಗಳಿಗೆ ಅದನ್ನು ಒಂದು ಯೋಜನೆಯನ್ನು ತರುವ ಮುಖಾಂತರ ಶಾಶ್ವತ ನೀರಾವರಿ ಯೋಜನೆಯನ್ನು ಕಲ್ಪಿಸಿಕೊಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ ಅದರಲ್ಲೂ ವಿಶೇಷವಾಗಿ ಏನು ನನ್ನ ವಿಧಾನಸಭಾ ಕ್ಷೇತ್ರ ಇದೆ ಅದರಲ್ಲಿ ಅರ್ಧ ಭಾಗ ಅರೆ ಮಲೆನಾಡು ಮತ್ತೊಂದು ಅರ್ಧ ಭಾಗ ಬಯಲ್ಸೀಮೆ ಇದೆ ಅತಿ ಹೆಚ್ಚು ಮಳೆ ಬರ್ತೈತೆ ಅಂತೇಳಿ ಆ ಭಾಗದ ಜನ ಭತ್ತ ಕಬ್ಬು ಶುಂಠಿ ಇಂತಹ ಬೆಳೆಗಳು ಹಾಕಿದಾಗ ಮಳೆ ಏನಾದ್ರೂ ಕಡಿಮೆ ಆದಲ್ಲಿ ಬೆಳೆಗಳು ಸಂಪೂರ್ಣ ನಾಶ ಆಗ್ತಾವೆ ಏನು ಬಯಲು ಸೀಮೆ ಭಾಗದಲ್ಲಿ ಅಲ್ಲೇ ಏನಾದ್ರೂ ಅವರು ಬಯಲು ಸೀಮೆಗೆ ನಮ್ಮ ಶೇಂಗಾ ಸೋಯಾಬೀನ್ ಇಂತಹ ಬೆಳೆಗಳನ್ನು ಹತ್ತಿ ಬೆಳೆದಾಗ ಏನಾದ್ರೂ ಮಳೆ ಹೆಚ್ಚಾದಲ್ಲಿ ಯಾವುದೇ ರೀತಿಯ ಬೆಳೆಗಳು ಕೈಗೆ ಸಿಗುವುದಿಲ್ಲ ಸತತವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೊರೋನಾ ಬಂತು ಅದರ ನಂತರ ಸತತವಾಗಿ ಬರಗಾಲ ಅದರ ನಂತರ ಅತಿವೃಷ್ಟಿ ಅದರಿಂದ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರಿಗೆ ಯಾವುದೇ ರೀತಿಯ ಬೆಳೆಗಳನ್ನು ಪಡೆದುಕೊಳ್ಳಿಕ್ಕಾಗಿಲ್ಲ ನಾನು ತಮ್ಮ ಮುಖಾಂತರ ಮನವಿ ಮಾಡಲಿಕ್ಕೆ ಬಯಸ್ತೇನೆ ನಮ್ಮ ವರ್ಧಾ ಮತ್ತು ಬಿಡ್ತಿ ನದಿ ಜೋಡಣೆ ಮಾಡುವ ಮುಖಾಂತರ ನಮ್ಮ ಏನು ವಿಧಾನಸಭಾ ಕ್ಷೇತ್ರ ಹಾಗೂ ಹಾವೇರಿ ಗದಗ ಧಾರವಾಡ ಜಿಲ್ಲೆಗಳಿಗೆ ಅದನ್ನು ಅನುಕೂಲ ಮಾಡಿಕೊಟ್ರೆ ಅಲ್ಲಿ ಶಾಶ್ವತ ನೀರಾವರಿ ಯೋಜನೆ ಬರ್ತೈತಿ ಅಲ್ಲಿಯ ರೈತರ ಒಂದು ಜೀವನನು ಕೂಡ ಹಸನಾಗ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಏನಾದರೂ ನಮ್ಮ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡದೇ ಇದ್ದಲ್ಲಿ ನಮ್ಮ ಏನು ಧಾರವಾಡ ಹಾವೇರಿ ಗದಗಿನ ಜನ ಕೇವಲ ಅನ್ನಕ್ಕಾಗಿ ಗೋವಾ ಸಿ ಮೇಲೆ ದುಡಿಯೋಕ್ಕೆ ಹೋಗುವಂತ ಪರಿಸ್ಥಿತಿ ಬರ್ತಿತ್ತು ಈಗ ನಮ್ಮ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ಲಿಕ್ಕೆ ಬಯಸ್ತೇನೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಎರಡು ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡು ಇವತ್ತು ಸಾರ್ವಜನಿಕ ನೇರವಾಗಿ ತಮ್ಮ ಅಕೌಂಟ್ಗೆ ಹೋಗ್ತಾ ಇದೆ ಅದರಿಂದ ಜನರಿಗೇನು ಜೀನೋ ಜೀವನೋಪಾಯಕ್ಕೆ ಏನು ಬೇಕು ಅದು ಅವರಿಗೆ ನೇರವಾಗಿ ಯಾವುದೇ ತರಹದ ಬಿಡೇಟ್ ಇಲ್ದಂಗೆ ಡೈರೆಕ್ಟ್ ನಮ್ಮ ಎಲ್ಲ ಸಾರ್ವಜನಿಕರಿಗೆ ದೊರಕತಾ ಇದೆ ಅದರಿಂದ ಏನು ಈ ಬರಗಾಲ ಆ ನಂತರ ಅತಿವೃಷ್ಟಿ ಕೊರೋನಾದಂತ ದೊಡ್ಡ ಸಮಸ್ಯೆಗಳು ಹೋದ್ರೂ ಕೂಡ ನಮ್ಮ ಈ ಕ್ಷೇತ್ರ ಜನ ಹೊತ್ತು ತಾವು ಊಟ ಮಾಡಿ ಇವತ್ತು ಈ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಆದ್ದರಿಂದ ವಿಶೇಷವಾಗಿ ನಾನು ತಮ್ಮಲ್ಲಿ ಮತ್ತೊಂದು ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ ಈಗಾಗಲೇ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ ರೈತರಿಗೆ ಬೆಲೆಗಳ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇನ್ನು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರುವ ಪೂರ್ಣದಲ್ಲಿ ಅವರು ಒಂದು ದೇಶಕ್ಕೊಂದು ಮಾತನ್ನು ಕೊಟ್ಟಿದ್ರು ಅಧಿಕಾರಕ್ಕೆ ಬಂದ ತಕ್ಷಣ ರೈತರ ಏನು ಬೆಲೆಗಳನ್ನು ನಾವು ದ್ವಿಗುಣ ಮಾಡ್ತೇವೆ ಅಂತ ಹೇಳಿದ್ರು ಆದ್ರೆ ರೈತರ ಏನು ಬೆಳೆಯುವಂತ ಬೆಳೆಗಳ ಬೆಲೆ ದ್ವಿಗುಣ ಆಗಿಲ್ಲ ಆದ್ರೆ ರೈತರು ಉಪಯೋಗಿಸುವಂತ ಗೊಬ್ಬರ ಡೀಸೆಲ್ ಪೆಟ್ರೋಲ್ ಮತ್ತೇನು ರಾಸಾಯನಿಕ ಔಷಧಿಗಳ ಅದರ ಬೆಲೆಗಳು ಡಬಲ್ ಅಲ್ಲ ಟಿಬಲ್ ಅದರ ಯಾವುದೇ ರೀತಿಯ ಬೆಳೆಗಳಿಗೆ ಸರಿಯಾದ ಬೆಲೆಯನ್ನು ಸಿಗ್ತಾ ಇಲ್ಲ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ ರೈತರು ಬೆಳೆಯುವಂತಹ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಕೊಡಿಸುವಂತ ನ್ಯಾಯಯುತವಾದ ಬೆಲೆ ಕೊಡಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ ಪ್ರತಿ ಸದನದಲ್ಲಿ ಅದರ ಬಗ್ಗೆ ವಿಶೇಷವಾಗಿ ರೈತರು ಬೆಳೆಯುವಂತಹ ಬೆಳೆಗಳಿಗೆ ಸೂಕ್ತ ಬೆಲೆಗಳು ಸಿಗುವುದಕ್ಕೆ ಒಂದು ಯಾಕಂದ್ರೆ ನೀರಾವರಿ ಇಲ್ಲದಂತ ಜಗದಲ್ಲಿ ನೀರಾವರಿ ಇದ್ದಲ್ಲಿ ಜನಗಳು ಒಳ್ಳೆ ಬೆಳೆಗಳನ್ನು ಇಳುವರಿಗೆ ಬರ್ತೈತಿ ನಮ್ಮ ಭಾಗದಲ್ಲಿ ಏನಿದೆ ಅಲ್ಲ ನಮ್ಮ ನೀರಾವರಿ ಪ್ರದೇಶದಲ್ಲಿ ಎಕರೆಗೆ ನಮ್ಮಲ್ಲಿ ಹದಿನೈದು ಚೀಲ ಇಪ್ಪತ್ತು ಚೀಲ ಆದ್ರೆ ಬಹಳ ಖರ್ಚು ಅದಕ್ಕಿಂತ ಹೆಚ್ಚು ಖರ್ಚು ಬರ್ತೈತಿ ಅದಕ್ಕೆ ಒಳ್ಳೆ ಬೆಲೆ ಸಿಕ್ಕಾಗ ಅದನ್ನ ಆ ರೈತರು ಬದುಕಲಿಕ್ಕೆ ಅನುಕೂಲ ಆಗ್ತೈತಿ ಅನ್ನೋದ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ತಮ್ಮ ಮುಖಾಂತರ ನಾನು ಉತ್ತರ ಕರ್ನಾಟಕದ ಮತ್ತೊಂದು ಬಹುದೊಡ್ಡ ಬೇಡಿಕೆ ಏನು ಕಳಸಾ ಬಂಡೂರಿ ಇದೆ ನಾನು ಕೂಡ ಏನು ಕಳೆದ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಬಿಜೆಪಿ ಸದಸ್ಯರಲ್ಲಿ ನಾನು ಈ ಸಂದರ್ಭದಲ್ಲಿ ನಾನು ಕೇಳಿಕೆ ಬಯಸ್ತೇನೆ ಮಹಾರಾಷ್ಟ್ರದಲ್ಲಿ ತಮ್ಮ ಸರ್ಕಾರ ಇದೆ ಗೋವಾದಲ್ಲಿ ತಮ್ಮ ಸರ್ಕಾರ ಇದೆ ಕೇಂದ್ರದಲ್ಲೂ ತಮ್ಮ ಸರ್ಕಾರ ಇದೆ ಮೂರು ಕಡೆ ನಿಮ್ ಸರ್ಕಾರ ಇದ್ರು ಕೂಡ ಕಳಸಾ ಬಂಡೂರಿ ಯೋಜನೆ ಜಾರಿ ಯಾಕೆ ಆಗ್ತಾ ಇಲ್ಲ ಅದರಲ್ಲಿ ತಮ್ಮ ತಮ್ಮ ಇಂಟ್ರೆಸ್ಟ್ ಯಾಕೆ ಕಾಣ್ತಾ ಇಲ್ಲ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖಾಂತರ ಕೇಳಿಕೆ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ ನಾಲ್ಕು ಕಡೆ ನಾವು ವಿಧಾನಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಆ ಸಂದರ್ಭದಲ್ಲಿ ನಾನು ಹುಬ್ಬಳ್ಳಿಯಲ್ಲಿ ಇದ್ದೆ ಹುಬ್ಬಳ್ಳಿಯಲ್ಲಿ ಎಲ್ಲಾ ಕಡೆ ಫ್ಲೆಕ್ಸ್ ಗಳಿದ್ವು ಎಲ್ಲಾ ಕಡೆ ಸಿಹಿ ಹಚ್ ನಾನು ಅವತ್ತಿನ ಶಾಸಕರಾಗಿರ್ಲಿಲ್ಲ ಅವಾಗ ನಾನು ತುಂಬಾ ಖುಷಿ ಪಟ್ಟಿದ್ದೆ ಯಾರೋ ಮಾಡ್ತಾ ಇದಾರೆ ಬಿಡು ಅಟ್ ಲೀಸ್ಟ್ ಆ ಯೋಜನೆ ಮುಖಾಂತರ ಈ ಭಾಗದ ಜನರ ಉತ್ತರ ಕರ್ನಾಟಕ ಭಾಗದ ಜನರ ಏನು ಅತಿ ದೊಡ್ಡ ಏನು ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಕುಡಿಯುವ ನೀರಿನ ಒಂದು ಲಭ್ಯತೆ ಆಗ್ತಿತ್ತು ಅನ್ನೋದನ್ನು ನಾನು ಕರೆದುಕೊಂಡು ಅವತ್ತು ನಾನು ಖುಷಿ ಪಟ್ಟಿದ್ದೆ ಆದ್ರಿಂದ ಅಧ್ಯಕ್ಷರೇ ಮತ್ತೊಂದು ನಾನು ತಮ್ಮಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ನಾನು ತಮ್ಮ ಮುಖಾಂತರ ಮಾನ್ಯ ಸಚಿವರಲ್ಲಿ ನಾನು ವಿಶೇಷವಾಗಿ ಉದ್ಯೋಗ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅದಕ್ಕೆ ಅತಿ ಹೆಚ್ಚಿನ ಒತ್ತು ಕೊಡುವಂತ ಕೆಲಸ ಈ ಸರ್ಕಾರ ಹೇಳಿ ತಮ್ಮಲ್ಲಿ ಮನವಿ ಮಾಡಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತ ಒಂದು ಸೌನೂರ್ ಪಟ್ಟಣ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ ಇಲ್ಲಿ ಒಂದು ನೂರ ಮೂವತ್ತೈದು ವರ್ಷಗಳ ಹಳೆಯ ಕಟ್ಟಡ ಇದೆ ಯಾವುದು ನಮ್ಮ ಇದು ದವಾಖಾನೆ ಕಟ್ಟಡ ಇದೆ ತಮ್ಮ ಮುಖಾಂತರ ಬರುವ ದಿನಗಳಲ್ಲಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಸೌನೂರ್ ಪಟ್ಟಣದಲ್ಲಿ ಒಂದು ಒಳ್ಳೆ ಸುಸಜ್ಜಿತ ದವಾಖಾನೆಯನ್ನು ನಿರ್ಮಿಸಲಿಕ್ಕೆ ಅವ್ರು ಸಹಕಾರ ಮಾಡಬೇಕು ಅವ್ರು ನಮ್ಗೆ ಅದರ ಬಗ್ಗೆ ಯೋಜನೆಯನ್ನು ರೂಪಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಹೇಳಿ ನಾನು ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ತೇನೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಧನ್ಯವಾದ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ